ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೆ ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋನಲ್ಲಿ ಏನು ಮಾತಾಡೋಕೆ ಅಂದರೆ, ನಾನು ಒಂದು ಟೂ ಮಂತ್ ಬ್ಯಾಕು ಒಂದು ವಿಡಿಯೋ ಮಾಡಿದ್ದೆ ನಾನು. ಅದ್ರ ಬಗ್ಗೆ ನಾನು ಗುಲ್ಬರ್ಗ ಯೂನಿವರ್ಸಿಟಿ ಬಗ್ಗೆ, ಅದರಲ್ಲಿ ಮತ್ತು ಬಿ ಎಸ್ ಸಿ ಆಗಿರೋ, B com, B B A ಅವ್ರದ್ದೆಲ್ಲ ರಿಸಲ್ಟ್ನ ಏನಿದೆ ಗುಲ್ಬರ್ಗ ಯೂನಿವರ್ಸಿಟಿ ಪಬ್ಲಿಷ್ನ ಮಾಡಿದರು. ಬಟ್ ಇವಾಗ ಬಿ ಎದವ್ರದ್ದು ಅಫಿಷಿಯಲಾಗಿ ಪಬ್ಲಿಷ್ನ ಮಾಡಿದ್ದಾರೆ. ಕೆಲವೊಂದಿಷ್ಟು ಕಾಲೇಜು ಏನಿತ್ತು ಅದು ಬಿ ಎದು ಕೂಡ ಬಂದಿತ್ತು. ಮ ಹಲ ಹಲವಾರು ಕಾಲೇಜ್ ಏನಿದೆ ರಿಸಲ್ಟ್ ಪಬ್ಲಿಷ್ ಆಗಿದ್ದಿಲ್ಲ. ಇನ್ನು ಇವಾಗ ಗುಲ್ಬರ್ಗ ಯೂನಿವರ್ಸಿಟಿ ಎಲ್ಲ ಕಾಲೇಜುಗಳ ಅಂಡರಲ್ಲಿ ಏನು ಬರುತ್ತಲ್ಲ, ಎಲ್ಲ ಕಾಲೇಜು ಗುಲ್ಬರ್ಗ ಯೂನಿವರ್ಸಿಟಿ ಅಂಡರಲ್ಲಿ ಬರುವಂಥ ಕಾಲೇಜ್ ಎಲ್ಲ ರಿಸಲ್ಟ್ ಏನಿದೆ B A first sem result ಏನಿದೆ ಅದು ಪಬ್ಲಿಷ್ನ ಮಾಡಿದ್ದಾರೆ. ಇವಾಗ ನಿನ್ನೆ ನಾಲ್ಕು ಗಂಟೆ ಸಾಯಂಕಾಲ ನಾಲ್ಕು ಗಂಟೆಗೆ ಮಾಡಿದ್ದಾರೆ. ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ನಾನು ಕೇಳ್ಕೊಂಡ ಪ್ರಕಾರ ನಾನು ಹಾಗೆ ಲಾಗಿನ್ ಆದೆ. ಲಾಗಿನ್ ಆದರೆ ನಾನು ಬೆಳಗ್ಗೆ ಲಾಗಿನ್ ಆಗಿದ್ದೆ, ಆವಾಗ ತೋರಿಸಲಿಲ್ಲ. ಸಾಯಂಕಾಲ ನೋಡೋಷ್ಟರಲ್ಲಿ ರಿಸಲ್ಟೇ ಪಬ್ಲಿಷ್ ಆಗಿದೆ. ನಿನ್ನೆ ಸಾಯಂಕಾಲನೇ ಬಂದಿದೆ. ಇನ್ನೂ ಹಲವಾರು ಇಶ್ಯೂಸ್ನ ಇದೆ ಅದರಲ್ಲಿ. ಇವಾಗ ನಾನು ರಿಸಲ್ಟ್ ಹೇಗೆ ಚೆಕ್ ಮಾಡೋಕ್ಕಂತ ತೋರಿಸ್ಕೊಡ್ತೀನಿ. ರಿಸಲ್ಟ್ ನೋಡೋದ್ರ ಪ್ರಕಾರ ಅಂದರೆ ನೀವು ಗೂಗಲ್ನಲ್ಲಿ ಬಂದು U V C M S login ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಇಲ್ಲಿ ಬರುತ್ತೆ ಫಸ್ಟ್ ವೆಬ್ಸೈಟ್ ಏನಿದೆ ಅದು ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಪ್ ಮೂಲಕ ಅಂದರೆ ಆ್ಯಪ್ ಇನ್ಸ್ಟಾಲ್ ಇದ್ದರೆ ಆ್ಯಪ್ ಮೂಲಕ ಕೂಡ ಲಾಗಿನ್ ಹಾಕ್ಕೊಳ್ಳಿ. ಇಲ್ಲಿ ನಿಮ್ಮ ಯೂಸರ್ ನೇಮ್ ಏನಿದೆ ಅದು ಹಾಕಿ. ನಾನು ಇವಾಗ ನನ್ನ ಯೂಸರ್ ನೇಮ್ನ ಹಾಕ್ತೀನಿ, ನನ್ನ ಐ ಡಿನ ಲಾಗಿನ್ ಹಾಕ್ತೀನಿ. ನಾನು ಇವಾಗ ನಾನು ಇದು ಬ್ಲರ್ ಮಾಡಿದ್ದೀನಿ, ಇವಾಗ ಕಾಣ ಸೇಫ್ಟಿಗೋಸ್ಕರ ಬ್ಲರ್ನ ಮಾಡಿದ್ದೀನಿ ನಾನು. ಇವಾಗ ಡೈರೆಕ್ಟಾಗಿ ನನ್ನ ಐ ಡಿನ ಲಾಗಿನ್ ಹಾಕ್ತೀನಿ. ಇವಾಗ ಲಾಗಿನ್ ಅದೇ ನನ್ನ ಐ ಡಿನ ನೋಡಿ. ಇಲ್ಲಿ ಈ ರೀತಿ ಎಂಟರ್ಪ್ರೈಸ್ ಬರುತ್ತೆ. ಇಲ್ಲಿ ಸ್ವಲ್ಪ ಜೂಮ್ ಔಟ್ ಮಾಡ್ಕೋಗುತ್ತೆ. ನೀವು ಡೆಸ್ಕ್ಟಾಪ್ ಸೈಟ್ ಏನಿದೆ ಅದು ಆನ್ ಇಟ್ಕೋಬೇಕು. ಮೊದಲೇ ಬಾರಿಗೆ ಏನಿದೆ ಓಪನ್ ಮಾಡಿದರೆ ಅಲ್ಲಿ ಏನು ಕ್ಯಾಪ್ಚಾ ಎಂಟ್ರಿ ಮಾಡೋದು ಅದು ಬರೋದಿಲ್ಲ, ತೊಗೊಳ್ಳೋದೇ ಇಲ್ಲ. ನೀವು ಡೆಸ್ಕ್ಟಾಪ್ ಸೈಟ್ನ ಆನ್ ಇಟ್ಕೊಂಡೇ ಮಾಡಬೇಕಾಗುತ್ತೆ. ಈ ರೀತಿ ಬರುತ್ತೆ. ನನ್ನ ನೇಮ್ ಕೂಡ ನೋಡ್ಬೋದು ನೀವು. ಇಲ್ಲಿ ಮೂರು ಡಾಟ್ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈಗ ಸ್ಕ್ರೋಲ್ ಮಾಡಿ, ಇಲ್ಲಿ ಎಕ್ಸಾಮ್ಸ್ ಅಂತ ಆಪ್ಷನ್ ಇದೆ, ಇದ್ರ ಹೋಗಿ ಎಕ್ಸಾಮ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿ. ಮತ್ತೊಮ್ಮೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಬರುತ್ತೆ ಎಂಟರ್ಪ್ರೈಸು. ಇಲ್ಲಿ ಫಸ್ಟ್ ಸೆಮ್ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳದ್ದು ಫಸ್ಟ್ ಸೆಮ್ ರಿಸಲ್ಟ್ ಇಲ್ಲಿ ರಿಸಲ್ಟ್ ವ್ಯೂ ಅಂತ ಬಂದಿದೆ ನೋಡಿ ಫಸ್ಟ್ ಸೆಮ್ದು. ಮತ್ತು ಇಲ್ಲಿ ಸೆಕೆಂಡ್ ಸೆಮ್ ಬಂದಿಲ್ಲ, ತರ್ಡ್ ಸೆಮ್ ಬಂದಿಲ್ಲ. ಇಲ್ಲಿ ನಾನು ರಿಸಲ್ಟ್ ಮೇಲೇ ಕ್ಲಿಕ್ ಮಾಡ್ತೀನಿ, ರಿಸಲ್ಟ್ ವ್ಯೂ ಅಂತ ಇದೆ, ರಿಸಲ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಜೂಮ್ ಮಾಡಿ ಕ್ಲಿಕ್ ಮಾಡಿ. ಇಲ್ಲಿ ಫಸ್ಟ್ನೇ ಬಾರಿಗೆ ಫಸ್ಟ್ ಸೆಮ್ನ ಆಯ್ಕೆ ಮಾಡಿ ವ್ಯೂ ಅಂತ ಕೊಟ್ಕೊಳ್ಳಿ. ಕೊಟ್ಕೊಂಡ ನಂತರ ಈ ರೀತಿ ಬಂತು ನೋಡಿ. ಈ ರೀತಿ ಬಂದ ನಂತರ ಡೈರೆಕ್ಟು ಪಾಸ್ ಆಗಿದೆ ಇಲ್ಲ ಓಟ್ ತೋರಿಸುತ್ತೆ, ಡೀಟೇಲಾಗಿ ಫುಲ್ ಡೀಟೇಲಾಗಿ ತೋರಿಸುತ್ತೆ ಪಾಸ್ ಆಗಿದೆನಾ ಇಲ್ಲ ಅಂತೇಳಿ. ಇವಾಗ ಪಾಸ್ ಅಂತ ನನ್ನ ಆಲ್ಮೋಸ್ಟ್ ಎಲ್ಲ ಪಾಸ್ ಆಗಿದೆ. ಬಟ್ ಲಾಸ್ಟ್ನೇದೇನು ಎಲ್ಲರಿಗೆ ಹಲವಾರು ಜನಕ್ಕೆ ಇಶ್ಯೂ ಏನಪ್ಪ ಅಂತಂದರೆ ಒಂಬತ್ತು ಹತ್ತು ಜಾಸ್ತಿ ಜನಕ್ಕೆ ಒಂದಿಷ್ಟು ಜನಕ್ಕೆ ಬಂದಿದೆ. ಏಯ್ಟಿ ಟು ನೈಂಟಿ ಪರ್ಸೆಂಟೇಜ್ ಹಲವಾರು ಜನದ ಎಲ್ಲ ಪಾಸ್ ಆಗಿದೆ. ಬಟ್ ಇವು ಎರಡು ಅಬ್ಸೆಂಟ್ ಅಂತ ಇದೆ. ಬಟ್ ಮೇಲ್ಗಡೆಯಿಂದ ಇಶ್ಯೂ ಆಗಿದೆ ಕಾರಣ ಅದು ಅಬ್ಸೆಂಟ್ ಅಂತ ಬಂದಿದೆ. ಬಟ್ ಇಶ್ಯೂ ಏನಿದೆ ಅದು ಕ್ಲಿಯರ್ ಮಾಡ್ತಾರೆ. ನಾನು ಕಾಂಟ್ಯಾಕ್ಟ್ ಮಾಡಿ ಕೂಡ ನಾನು ಹೇಳ್ತೀನಿ ಈ ರೀತಿ ಇಶ್ಯೂ ಆಗಿದೆ, ಹಲವಾರು ವಿದ್ಯಾರ್ಥಿಗಳಿಗೆ ಇಶ್ಯೂ ಆಗಿದೆ. ಬಟ್ ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಹಲವಾರು ಜನ ವಿದ್ಯಾರ್ಥಿಗಳಿಗೆ ಅಬ್ಸೆಂಟ್ ಆಗಿದೆ. ಅದನ್ನ ನಾನು ಖಂಡಿತವಾಗಿ ಪರಿಗಣಿಸಿ ನಾನು ಕಂಪ್ಲೇಂಟ್ನ ಮಾಡ್ತೀನಿ ಮೇಲ್ಗಡೆನೇ ನಾನು ಕೇಳಿಕೊಂಡು.
ನಂದು ಕೂಡ ಅದೇ ರೀತಿ ಇಶ್ಯೂ ಆಗಿದೆ. ಬಟ್ ಏನು ಸೆಮ್ ಮಾರ್ಕಸೇ ಕೊಟ್ಟಿಲ್ಲ. ಬಟ್ ಇಲ್ಲಿ ಅಬ್ಸೆಂಟ್ ಅಂತ ತೋರಿಸಿದ್ರೆ ನಾವು ಎಕ್ಸಾಮ್ ಕೂಡ ಬರೆದಿದ್ದೀವಿ. ಯೋಗ ಅದೆಲ್ಲ ಡೈರೆಕ್ಟ್ ಎಕ್ಸಾಮ್ ಪಾಸ್ ಇತ್ತದು, ಏನು ಬರೋದೇ ಇಲ್ಲ ನಾವು ಎಕ್ಸಾಮು ಡೈರೆಕ್ಟ್ ಪಾಸ್ ಇತ್ತದು. ಈ ರೀತಿ ರಿಸಲ್ಟ್ನ ನೋಡ್ಕೊಳ್ಬೋದು. ಗುಲ್ಬರ್ಗ ಯೂನಿವರ್ಸಿಟಿ ಕಾಲೇಜ್ ಅಂಡರ್ನಲ್ಲಿ ಏನೇನು ಬರುತ್ತಲ್ಲ ಎಲ್ಲ ಯೂನಿವರ್ಸಿ ಕಾಲೇಜುಗಳು ಎಲ್ಲ ಬಿ ಎ ಫಸ್ಟ್ ಸೆಮ್ದು ರಿಸಲ್ಟನ್ನು ನೋಡ್ಕೊಳ್ಳಿ. ಈ ರೀತಿಯಾಗಿ ಹಲವಾರು ಜನ ರಿಸಲ್ಟ್ ನೋಡೋಕ್ಕೆ ಬಂದಿರಲ್ಲ. ಬಟ್ ರಿಸಲ್ಟ್ದೇ ಅಪ್ಲಿಕ್ ಒಂದು ರಿಸಲ್ಟ್ದೇ ಒಂದು ವೆಬ್ಸೈಟ್ ಬರುತ್ತೆ, ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಂಡಿರ್ತೀರ. ಬಟ್ ಅದರಲ್ಲೆಲ್ಲ ಡೈರೆಕ್ಟ್ ನಿಮ್ಮ ಯು ಸಿ ಎಮ್ ಎಸ್ ಲಾಗಿನಲ್ಲೇ ಬರುತ್ತೆ, ಎನ್ ಇ ಪಿ ಮುಖಾಂತರ ಇದರಲ್ಲಿ ಬಂದಿದೆ. ಈ ರೀತಿನ ರಿಸಲ್ಟ್ನ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಾನು ಹೇಳೋದಿಷ್ಟೇ, ಸಬ್ಸ್ಕ್ರೈಬ್ ಮಾಡಿಲ್ಲ ಹಲ ಹಲವಾರು ಜನ ವೀಡಿಯೋ ನೋಡ್ತೀರ, ಸಬ್ಸ್ಕ್ರೈಬ್ ಮಾಡಿಲ್ಲ. ನಾನು ಇಂಟ್ರೆಸ್ಟಿಂಗ್ ವೀಡಿಯೋನ ಮಾಡ್ತಾ ಇರ್ತೀನಿ ಹೀಗೆ ಇಂಟ್ರೆಸ್ಟ್ ಬಂದರೆ. ಓಕೆ, ಲೈಕ್ ಮಾಡಿ. Thank you, tata, bye bye friends.